ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ? ಶಾಪಿತ ಕಥಾಲೋಕದ ಇಂದಿನ ಇಂಟ್ರೆಸ್ಟಿಂಗ್ ಹಾರರ್ ಕಥಾ ಸಂಚಿಕೆಗೆ ಆತ್ಮೀಯ ಸ್ವಾಗತ. ಇದೊಂದು real horror story. Friends, panipuri ಅಂದರೆ ನನಗಂತೂ ತುಂಬ ಇಷ್ಟ. ನಂತರನೇ ನಿಮಗೂ ಪಾನಿಪುರಿ ಅಂದರೆ ಇಷ್ಟನಾ? ಹಾಗಾದರೆ ನೀವು ಈ ಕಥೆನ ಮಿಸ್ ಮಾಡದೆ ಕೇಳಲೇಬೇಕು. ಇದೊಂದು ಪಾನಿಪುರಿ ಅಂಗಡಿಯ ಭೀಕರ ಸತ್ಯ ಘಟನೆ. ಈ ಕಥೆಯು ಮಹಾರಾಷ್ಟ್ರದ ವಿದಿಶಾ ಎಂಬ ನಗರದ ಹತ್ತಿರವಿರುವ ಒಂದು ಸಣ್ಣ ಹಳ್ಳಿಯಲ್ಲಿ ನಡೆದ ಘಟನೆ. ಈ ಘಟನೆಯನ್ನು ಕೇಳಿದ ನಂತರ ನೀವು ಮುಂದಿನ ಬಾರಿ ರಾತ್ರಿ ಹೊತ್ತು ಪಾನಿಪುರಿ ತಿನ್ನಲು ಖಂಡಿತವಾಗಿಯೂ ಭಯಪಡುತ್ತೀರಿ. ಈ ವಿದಿಶಾ ಎಂಬ ಹಳ್ಳಿಯಲ್ಲಿ ನರೇಶ್ ಎಂಬ ಪಾನಿಪುರಿ ವ್ಯಾಪಾರಿ ಇದ್ದ. ಇವನು ಉಳಿದೆಲ್ಲ ಪಾನಿಪುರಿ ಮಾರುವವರಿಗಿಂತ ತುಂಬಾ ಡಿಫ್ರೆಂಟ್ ಆಗಿದ್ದ. ಸಾಮಾನ್ಯವಾಗಿ ಪಾನಿಪುರಿ ಮಾರುವವರು ಸಿಟಿಗಳಲ್ಲಿ ಜನ ಸೇರೋ ಪ್ಲೇಸ್ನ ಚೂಸ್ ಮಾಡಿಕೊಂಡು ಅಲ್ಲಿ ತಮ್ಮ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾರೆ. ಆದರೆ ಈ ಹಳ್ಳೀಲಿ ತಳ್ಳೋ ಗಾಡಿನ ಹಿಡ್ಕೊಂಡು ಊರೂರೆಲ್ಲ ಸುತ್ತಾಡಿ ಪಾನಿಪುರಿ ಮಾರೋ ವ್ಯಾಪಾರಿಗಳು ಸಿಗ್ತಾರೆ. ಆದರೆ ಈ ನರೇಶ್ ಸ್ವಲ್ಪ ವಿಭಿನ್ನವಾಗಿದ್ದ. ಅವನು ಬೇರೆ ಹಳ್ಳಿಯಿಂದ ಬರುತ್ತಿದ್ದ. ಈ ಹಳ್ಳಿಯ ಹೊರಭಾಗದಲ್ಲಿ ಒಂದು ಹೈವೇ ರಸ್ತೆ ಇತ್ತು. ಆ ರಸ್ತೆಯ ಪಕ್ಕದಲ್ಲಿ ತನ್ನ ಗಾಡಿಯನ್ನು ನಿಲ್ಲಿಸುತ್ತಿದ್ದ. ನಿಜ ಹೇಳಬೇಕೆಂದರೆ ಅದು ಔಟರ್ ಏರಿಯಾ. ಆದರೂ ಅವನ ಪಾನಿಪುರಿ ಟೇಸ್ಟ್ ಎಷ್ಟಿತ್ತೆಂದರೆ ಜನರು ಹಳ್ಳಿಯಿಂದ ಸುಮಾರು 2 ಕಿಲೋಮೀಟರ್ ದೂರ ಬಂದು ಅಲ್ಲಿ ಪಾನಿಪುರಿ ತಿನ್ನುತ್ತಿದ್ದರು. ಹಾಗಂತ ಆ ಹಳ್ಳಿಯಲ್ಲಿ ಬೇರೆ ಪಾನಿಪುರಿ ವ್ಯಾಪಾರಿಗಳು ಬರುತ್ತಿರಲಿಲ್ಲ ಎಂದಲ್ಲ, ದಿನಕ್ಕೆ 4-5 ಜನ ಬರುತ್ತಿದ್ದರು. ಆದರೆ ಜನರು ಅವರ್ಯಾರ ಹತ್ತಿರವೂ ಪಾನಿಪುರಿ ತಿನ್ನುತ್ತಿರಲಿಲ್ಲ. ಸಂಜೆ 5 ಗಂಟೆ ಯಾವಾಗ ಆಗುತ್ತದೋ ಎಂದು ಕಾದು ನರೇಶ್ ಯಾವಾಗ ಹೈವೇಯ ಆ ಜಾಗಕ್ಕೆ ಬರುತ್ತಾನೋ ಎಂಬುದನ್ನೇ ನೋಡುತ್ತಾ ಜನ ಓಡೋಡಿ ಬರುತ್ತಿದ್ದರು. ಅವನು ಬಂದ ತಕ್ಷಣ ಜನರ ದೊಡ್ಡ ಗುಂಪೇ ಅಲ್ಲಿ ಸೇರುತ್ತಿತ್ತು. ಜನರ ನಂಬಿಕೆಯ ಪ್ರಕಾರ ನರೇಶ್ ತಯಾರಿಸೋ ಪಾನಿಪುರಿಯಲ್ಲಿ ಏನೋ ಒಂದು ವಿಶೇಷತೆ ಇತ್ತು. ಅಂದರೆ ರುಚಿಯಂತೂ ಅತ್ಯದ್ಭುತವಾಗಿರುತ್ತಿತ್ತು. ಆದರೂ ಅದನ್ನು ತಿಂದು ಮಲಗಿದರೆ ತುಂಬ ಒಳ್ಳೆಯ ಕನಸುಗಳು ಬೀಳುತ್ತಿದ್ದವು. ಅಂದರೆ ನೀವು ಏನು ಯೋಚಿಸುತ್ತೀರೋ, ಫಾರ್ ಎಕ್ಸಾಂಪಲ್, ನಾನು ಯಾವುದೋ ಒಂದು ಕೆಲಸದ ಬಗ್ಗೆ ಯೋಚಿಸುತ್ತಾ ಅವನ ಪಾನಿಪುರಿ ತಿಂದು ಮನೆಗೆ ಬಂದು ಮಲಗಿದರೆ ಅಂದು ರಾತ್ರಿ ನನಗೆ ಅದೇ ಕನಸು ಬೀಳುತ್ತಿತ್ತು. ಇದು ಒಬ್ಬರಿಬ್ಬರ ಮಾತಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಇದೇ ಫೀಲ್ ಆಗ್ತಾ ಇತ್ತು. ಅದಕ್ಕಾಗಿಯೇ ಅವನ ಪಾನಿಪುರಿಗೆ ಒಂದು ಕ್ರೇಜ್ ಇತ್ತು. ಅವನು ತುಂಬ ಆ್ಯಕ್ಟಿವ್ ಮನುಷ್ಯನಾಗಿದ್ದ. ಜನರೊಂದಿಗೆ ನಗುಮುಖದಿಂದ ಮಾತನಾಡ್ತಾ ಇದ್ದ. ಬಿಸ್ನೆಸ್ಸಲ್ಲಿ ಇದೆಲ್ಲ ತುಂಬ ಮುಖ್ಯ ಅಲ್ವಾ? ಹಾಗಾಗಿ ಅವನ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇತ್ತು. ಈ ಎಲ್ಲದರ ನಡುವೆ ಮತ್ತೊಂದು ವಿಚಿತ್ರವಾದ ಸಂಗತಿ ಎಂದರೆ, ನರೇಶ್ ಸಾಮಾನ್ಯವಾಗಿ 5 ಗಂಟೆಗೆ ಬರುತ್ತಿದ್ದ.
ರಾತ್ರಿ 11:55 ಆಗುತ್ತಿದ್ದಂತೆ ಎಷ್ಟೇ ಗ್ರಾಹಕರಿದ್ದರೂ ಬೇಗ ಬೇಗ ತನ್ನ ಸಾಮಾನುಗಳನ್ನು ಪ್ಯಾಕ್ ಮಾಡಿ 11:55ರ ನಂತರ ಅವನು ಯಾರಿಗೂ ಪಾನಿಪುರಿ ಕೊಡುತ್ತಿರಲಿಲ್ಲ. ಗಡಿಯಾರದ ಮುಳ್ಳು 12 ಮುಟ್ಟುವ ಮೊದಲೇ ಅವನು ಗಾಡಿಯನ್ನು ತೆಗೆದುಕೊಂಡು ಗಾಬರಿಯಿಂದ ಅಲ್ಲಿಂದ ಹೊರಟು ಹೋಗುತ್ತಿದ್ದ. ಅವನಲ್ಲಿ ಮತ್ತೊಂದು ವಿಚಿತ್ರವೆಂದರೆ ಅವನು ತುಂಬ ಭಯಪಡ್ತಾ ಇದ್ದ. ರಾತ್ರಿ 11:30 ದಾಟುತ್ತಿದ್ದಂತೆ ಅವನ ಎದುರು 20 ಜನರಿದ್ದರೂ ಅವನ ಮುಖದಲ್ಲಿ ಗಾಬರಿ, ಭಯ ಇರ್ತಾ ಇತ್ತು. ಅಷ್ಟೇ ಯಾಕೆ, ಮುಖದ ತುಂಬ ಬೆವರಿನ ಹನಿಗಳನ್ನು ಯಾರು ಬೇಕಾದರೂ ಗಮನಿಸಬಹುದಿತ್ತು. ಅವನನ್ನು ನೋಡಿದರೆ ಅವನು ತುಂಬ ಅಸಹನೀಯವಾಗಿದ್ದಾನೆ ಎಂದೆನಿಸ್ತಾ ಇತ್ತು. 11:55 ಆಗುವಷ್ಟರಲ್ಲಿ ಕೈ ತೊಳೆದು ಎಲ್ಲ ಪ್ಯಾಕ್ ಮಾಡ್ತಾ ಇದ್ದ. ಜನರ ಹತ್ತಿರ ದುಡ್ಡು ತೆಗೆದುಕೊಳ್ಳಲು ಬಾಕಿ ಇದ್ದರೂ ಅವನು ತೆಗೆದುಕೊಳ್ಳುತ್ತಿರಲಿಲ್ಲ. 11:55ರ ನಂತರ ಯಾವುದೇ ವ್ಯಾಪಾರವಿಲ್ಲದೆ ಅಲ್ಲಿಂದ ಓಡಿ ಹೋಗ್ತಾ ಇದ್ದ. ಅದು ಯಾವ ಕಾರಣಕ್ಕಾಗಿ ಎಂದು ಹಳ್ಳಿಯ ಜನರಿಗೆ ಮಾತ್ರ ಅರ್ಥವಾಗುತ್ತಿರಲಿಲ್ಲ. ಏನೇ ಇರಲಿ, ಹಳ್ಳಿಯಲ್ಲಿ ಮಾತ್ರ ಅವನ ಬಗ್ಗೆ ಚರ್ಚೆಗಳು ನಡೆಯುತ್ತಿದ್ದವು. ಕೇವಲ ಆ ಹಳ್ಳಿಯಲ್ಲಿ ಮಾತ್ರವಲ್ಲ, ವಿದಿಶಾ ನಗರದಿಂದ ಕೂಡ ಜನರು ನರೇಶ್ನ ಪಾನಿಪುರಿ ತಿನ್ನಲು ಬರ್ತಾ ಇದ್ರು. ಹೀಗಿರುವಾಗ ಒಮ್ಮೆ ಅದು ಮಳೆಗಾಲದ ಸಮಯ. ನರೇಶ್ನ ಬಳಿ ಒಂದು ದೊಡ್ಡ ಛತ್ರಿ ಇರುತ್ತಿತ್ತು. ಮಳೆ ಬಂದಾಗ ತಳ್ಳುಗಾಡಿಯ ಮೇಲೆ ಅದನ್ನು ಹಾಕಿಕೊಂಡು ಕೆಲಸ ಮಾಡ್ತಾ ಇದ್ದ. ಒಂದು ದಿನ ತುಂತುರು ಮಳೆ ಬೀಳ್ತಾ ಇತ್ತು. ರಾತ್ರಿ ಸುಮಾರು 11:30 ಗಂಟೆ ಹೊತ್ತು. ಅವನಿಗೆ ತುಂಬಾನೇ ಗಾಬರಿ ಶುರುವಾಗಿತ್ತು. ಮಳೆಯ ಕಾರಣ ಅಂದು ಒಬ್ಬನೇ ಒಬ್ಬ ಗ್ರಾಹಕ ಕೂಡ ಬಂದಿರಲಿಲ್ಲ. ನರೇಶ್ನ ದುರಾದೃಷ್ಟವೋ ಏನೋ, ಗಾಳಿ ಜೋರಾಗಿ ಬೀಸ್ತಾ ಇತ್ತು. ಇನ್ನು 11:55ರವರೆಗೆ ಕಾಯುವ ಅಗತ್ಯ ಇಲ್ಲ ಎಂದು ಅವನು ಸಾಮಾನುಗಳನ್ನು ಪ್ಯಾಕ್ ಮಾಡಲು ಶುರು ಮಾಡಿದಾಗ ದೂರದಿಂದ ಒಬ್ಬ ಮಹಿಳೆ ಬರುತ್ತಿರುವುದು ಕಾಣಿಸಿತು. ಸಮಯ ನೋಡಿದಾಗ ಇನ್ನೂ 10 ನಿಮಿಷವಿತ್ತು. ಒಂದು ಪ್ಲೇಟ್ ಕೊಡಬಹುದು ಎಂದುಕೊಂಡು ಅವನು ನಿಂತ. ಆ ಮಹಿಳೆ ಹತ್ತಿರ ಬಂದಾಗ ಅವನು ಗಮನಿಸಿದ್ದೇನೆಂದರೆ ಅವಳು ಮುಖ ಕಾಣಿಸದಂತೆ ಉದ್ದವಾದ ಮುಸುಕು ಹಾಕಿಕೊಂಡಿದ್ದಳು. ಗಾಳಿ ಜೋರಾಗಿ ಬೀಸುತ್ತಿದ್ದರೂ ಅವಳು ತನ್ನ ಮುಸುಕನ್ನು ಪದೇ ಪದೇ ಸರಿಪಡಿಸಿಕೊಳ್ಳುತ್ತಿದ್ದಳು. ಅವಳು ಹತ್ತಿರ ಬಂದು ಒಂದು ಪ್ಲೇಟ್ ಪಾನಿಪುರಿ ಸಿಗುತ್ತಾ ಎಂದು ಕೇಳಿದಳು. ನರೇಶ್ ಖಂಡಿತ ಸಿಗುತ್ತದೆ ಎಂದ. ಖಾರ ಬೇಕಾ ಅಥವಾ ಸಿಹಿ ಬೇಕಾ ಎಂದು ಕೇಳಿದಾಗ ಆ ಮಹಿಳೆ ಏನೂ ಉತ್ತರ ನೀಡಲಿಲ್ಲ. ಸರಿ, ಮೀಡಿಯಂ ಆಗಿ ಕೊಡೋಣ ಎಂದುಕೊಂಡು ಅವನು ಪಾನಿಪುರಿ ತೆಗೆದು ಆಲೂಗಡ್ಡೆ ಪಾಕವನ್ನು ತುಂಬಿಸಿದ.
ಮೊದಲು ಆ ಹಸಿರು ಖಾರ ನೀರನ್ನು ತುಂಬಿಸಿ ಅವಳ ಬಟ್ಟಲಿಗೆ ಇಡುವಾಗ ಅವನಿಗೆ ಏನು ಕಾಣಿಸಿತು ಗೊತ್ತಾ ಫ್ರೆಂಡ್ಸ್? ಅದು ಹಸಿರು ನೀರಲ್ಲ, ಬದಲಾಗಿ ಕೆಂಪು ನೀರಾಗಿತ್ತು. ಅವನು ಗಾಬರಿಯಾದ. ಆದರೆ ಆ ಮಹಿಳೆ ಏನೂ ಮಾತನಾಡದೆ ಆ ಪಾನಿಪುರಿ ತಿಂದಳು. ಅವಳು ತಿಂದಾಗ ಅವಳ ಬಾಯಿಯಿಂದ ಆ ಕೆಂಪು ನೀರು ತೊಟ್ಟಿಕ್ಕುವುದು ಕಾಣಿಸಿತು. ಅವಳ ಬಾಯಿಯಿಂದ ಕೆಂಪು ನೀರು ಹೇಗೆ ಬಂತು ಎಂದು ಗಾಬರಿಯಾದ ನರೇಶ್ ತನ್ನ ಪಾತ್ರೆಯೊಳಗೆ ಇಣುಕಿ ನೋಡಿದ. ಅಲ್ಲಿ ಅದು ಹಸಿರಾಗಿಯೇ ಇತ್ತು. ಇವನು ತನ್ನ ಭ್ರಮೆ ಎಂದುಕೊಂಡು ಮತ್ತೆ ಕೇಳಿದ, ಪಾನಿಪುರಿ ಟೇಸ್ಟ್ ಸರಿಯಿದೆಯಾ ಎಂದು. ಆಕೆ ಸರಿಯಿದೆ ಎಂಬಂತೆ ತಲೆಯಲ್ಲಾಡಿಸಿದಳು. ಅವನು ಇನ್ನೊಂದು ಪಾನಿಪುರಿ ಮಾಡಿ ಅವಳ ಬಟ್ಟಲಿಗೆ ಇಟ್ಟಾಗ ಆ ನೀರು ಕೆಂಪಾಗಿ ಕಂಡಿತು. ಇವನು ಗಾಬರಿಯಿಂದ, ಮೇಡಮ್ ಸಾಕು, ನಿಲ್ಲಿಸಿ, ನೀವು ಇದನ್ನು ತಿನ್ನಬೇಡಿ, ನಾನು ಹಸಿರು ನೀರು ಕೊಡುತ್ತಿದ್ದೇನೆ, ಆದರೆ ನಿಮ್ಮ ಬಟ್ಟಲಿಗೆ ಬಂದ ತಕ್ಷಣ ಅದು ಕೆಂಪಾಗುತ್ತಿದೆ, ಇದು ಹೇಗೆ ಆಗ್ತಾ ಇದೆ ಎಂದು ನನಗೆ ಅರ್ಥ ಆಗ್ತಾ ಇಲ್ಲ ಎಂದ. ತಕ್ಷಣ ಆ ಮಹಿಳೆಯ ಧ್ವನಿ ಬದಲಾಯಿತು. ಆಗ ಅವಳು, ಏನಾಯಿತು, ಯಾಕೆ ಇಷ್ಟು ಗಾಬರಿ ಆಗ್ತಾ ಇದ್ದೀರಾ? ಯಾರಿಗೆ ಯಾವುದು ಇಷ್ಟವೋ ಅದೇ ಸಿಗುತ್ತದೆ. ನನಗೆ ರಕ್ತ ಇಷ್ಟ, ರಕ್ತವೇ ಸಿಗುತ್ತಿದೆ, ನಿನಗೇನಾದರೂ ಪ್ರಾಬ್ಲಮಾ ಎಂದು ಹೇಳಿದಳು. ಅವಳು ಹಾಗೆ ಹೇಳಿದ ತಕ್ಷಣ ಇವನು ಗಾಬರಿಯಿಂದ ಹಿಂದೆ ಸರಿದು ಕೆಳಗೆ ಬೀಳುವಂತಾದನು. ಆ ಸಮಯದಲ್ಲಿ ಸುತ್ತಮುತ್ತಲಿದ್ದ ಪಕ್ಷಿಗಳು ಕಿರುಚುತ್ತಾ ಹಾರಿದವು. ಜೋರಾಗಿ ಸಿಡಿಲು ಬಡಿಯಿತು. ಇನ್ನೊಂದೆಡೆ ಗಾಳಿ ಎಷ್ಟು ವೇಗವಾಗಿ ಬೀಸಿತ್ತೆಂದರೆ ಅವಳ ತಲೆಯ ಮೇಲಿದ್ದ ಮುಸುಕು ಹಾರಿಹೋಯಿತು. ಅವಳ ಮುಖವನ್ನು ಕಂಡು ನರೇಶ್ನ ಉಸಿರೇ ನಿಂತಂತಾಯಿತು. ಅವಳ ಕಣ್ಣುಗಳಲ್ಲಿ ಕಪ್ಪು ನೀರು ಹರಿಯುತ್ತಿತ್ತು. ಕಣ್ಣುಗಳಲ್ಲಿ ಪಾಪೆಗಳೇ ಇರಲಿಲ್ಲ. ಕಣ್ಣು ಪೂರ್ತಿ ಕಪ್ಪಾಗಿತ್ತು. ಅವಳ ಹಲ್ಲುಗಳು ಪಿಶಾಚಿಯ ಹಲ್ಲಿನಂತೆ ಉದ್ದವಾಗಿದ್ದವು. ಮುಖದ ಮೇಲೆ ಯಾವುದೋ ವಾಹನ ಹರಿದು ಜಜ್ಜಿದಂತಹ ಭಯಾನಕ ಗುರುತುಗಳಿದ್ದವು. ಅಂತಹ ಗಾಯವಾದ ಮೇಲೆ ಯಾರೂ ಬದುಕಿರಲು ಸಾಧ್ಯವಿರಲಿಲ್ಲ. ಆದರೆ ಈ ಮಹಿಳೆ ಅಲ್ಲಿ ನಿಂತು ಪಾನಿಪುರಿ ತಿನ್ನುತ್ತಾ ನನಗೆ ರಕ್ತ ಇಷ್ಟ ಎನ್ನುತ್ತಿದ್ದಳು. ನರೇಶ್ಗೆ ಏನು ಮಾಡಬೇಕೆಂದು ತೋಚದಾದಾಗ ಅವಳು ಆ ಬಟ್ಟಲನ್ನು ಎಸೆದು ಮೆಲ್ಲಗೆ ಅವನ ಕಡೆ ಹೆಜ್ಜೆ ಹಾಕಿದಳು. ಅಂದು ರಾತ್ರಿ ನೀನು ಏನು ನೋಡಿದೆಯೋ ಆ ಭಯದಲ್ಲೇ ನೀನು ಇಂದಿಗೂ ಬದುಕುತ್ತಿದ್ದೀಯಾ ಅಲ್ವಾ ಎಂದಳು. ನರೇಶ್ನ ಕಣ್ಣೆದುರು 5 ವರ್ಷಗಳ ಹಿಂದಿನ ದೃಶ್ಯಗಳು ಬರತೊಡಗಿದವು. ಸರಿಯಾಗಿ 5 ವರ್ಷಗಳ ಹಿಂದೆ ನರೇಶ್ ಮೊದಲ ಬಾರಿಗೆ ಈ ಜಾಗಕ್ಕೆ ಪಾನಿಪುರಿ ಗಾಡಿ ತಂದಿದ್ದ.
ರಾತ್ರಿ ಪೂರ್ತಿ ಇಲ್ಲೇ ಇರುತ್ತೇನೆ ಎಂದು ಡಿಸೈಡ್ ಮಾಡಿದ್ದ. ಯಾಕೆಂದರೆ ಇಲ್ಲಿ ಟ್ರಕ್ ಚಾಲಕರು ಅಥವಾ ಬಸ್ ನಿಂತರೆ ವ್ಯಾಪಾರವಾಗುತ್ತದೆ ಎಂದುಕೊಂಡಿದ್ದ. ನರೇಶ್ ಮೊದಲಿನಿಂದಲೂ ಸ್ವಲ್ಪ ವಿಭಿನ್ನವಾಗಿದ್ದ ಎಂದು ಜನರು ಹೇಳ್ತಾ ಇದ್ರು. ಅಂದು ರಾತ್ರಿ 12 ಗಂಟೆಗೆ ಸರಿಯಾಗಿ ಒಂದು ವೇಗವಾಗಿ ಬಂದ ಟ್ರಕ್ ಒಬ್ಬ ಮಹಿಳೆಗೆ ಡಿಕ್ಕಿ ಹೊಡೆದಿತ್ತು. ಆ ಮಹಿಳೆ ನರೇಶ್ನ ಪಾನಿಪುರಿ ಸ್ಟಾಲ್ ಹತ್ತಿರ ಪಾನಿಪುರಿ ತಿಂದು ತನ್ನ ಪತಿಯ ಜೊತೆ ಹಳ್ಳಿಯ ಕಡೆಗೆ ಹೋಗ್ತಾ ಇದ್ಲು. ಟ್ರಕ್ ಡಿಕ್ಕಿ ಹೊಡೆದು ಆಕೆಯನ್ನು ಜಜ್ಜುತ್ತಾ ಸಾಗಿತ್ತು. ಅವಳ ಪತಿಗೂ ದೊಡ್ಡ ಪೆಟ್ಟು ಬಿದ್ದು ಅವನು ಪ್ರಜ್ಞೆ ತಪ್ಪಿದ್ದ. ಆಕೆಯ ತಲೆ ಸಂಪೂರ್ಣ ಜಜ್ಜಿದ ಸ್ಥಿತಿಯಲ್ಲಿತ್ತು. ಅವಳು ಸ್ವಲ್ಪ ಒದ್ದಾಡಿ ಪ್ರಾಣ ಬಿಟ್ಟಿದ್ದಳು. ಪತಿ ಕೂಡ ಅಲ್ಲಿ ತಡಕಾಡುತ್ತಿದ್ದ. ನರೇಶ್ ಅಂದು ಏನು ಮಾಡಿದ್ದ ಗೊತ್ತಾ ಫ್ರೆಂಡ್ಸ್? ನನಗ್ಯಾಕೆ ಊರ ಉಸಾಬರಿ ಎಂದುಕೊಂಡು ಯಾರ ಸಹಾಯಕ್ಕೂ ಹೋಗದೆ ತನ್ನ ಗಾಡಿ ಹಿಡಿದು ಅಲ್ಲಿಂದ ಓಡಿ ಹೋಗಿದ್ದ. ಮಾರನೇ ದಿನ ರಾತ್ರಿ 12 ಗಂಟೆಗೆ ಅದೇ ಮಹಿಳೆ ತನ್ನ ಗಾಡಿಯ ಬಳಿ ಬರುತ್ತಿರುವುದು ಅವನಿಗೆ ಕಾಣಿಸಿತ್ತು. ಅವನು ಓಡಿ ಹೋದ. ಮೂರನೇ ರಾತ್ರಿಯೂ ಹಾಗೆಯೇ ಆಯಿತು. ಆಗ ಅವನು 12 ಗಂಟೆಗೆ ಆ ಮಹಿಳೆ ಬರುತ್ತಾಳೆ, ಹಾಗಾಗಿ ತಾನು 11:55ಕ್ಕೆ ಅಲ್ಲಿಂದ ಹೊರಟು ಬಿಡುತ್ತೇನೆ ಎಂದು ಡಿಸೈಡ್ ಮಾಡಿದ್ದ. ಮನಸ್ಸಿನಲ್ಲಿ ಆ ಅಪರಾಧ ಪ್ರಜ್ಞೆ ಇತ್ತು. ಅವನು ಮನಸ್ಸು ಮಾಡಿದ್ದರೆ ಅಂದು ಸಹಾಯ ಮಾಡಬಹುದಿತ್ತು. ಆದರೆ ಹೇಡಿಯಂತೆ ಓಡಿ ಹೋಗಿದ್ದ. ಆ ಮಹಿಳೆ ಪ್ರತಿ ರಾತ್ರಿ 12 ಗಂಟೆಗೆ ನನಗೆ ಸ್ವಲ್ಪ ಸಹಾಯ ಮಾಡಿದ್ದರೆ ನಾನು ಬದುಕುತ್ತಿದ್ದೆ ಅಥವಾ ನನ್ನ ಪತಿ ಬದುಕುತ್ತಿದ್ದ ಅಲ್ವಾ ಎಂಬ ಪ್ರಶ್ನೆಗೆ ಉತ್ತರ ಕೇಳಲು ಬರ್ತಾ ಇದ್ಲು. ಅಂದು ಅವಳ ಸಾವಿಗೆ ಸರಿಯಾಗಿ 5 ವರ್ಷವಾಗಿತ್ತು. ಹಾಗಾಗಿ ಅವಳು 12 ಗಂಟೆಯ ಬದಲು 11:30ಕ್ಕೆ ಬಂದಿದ್ದಳು. ಅಂದು ಆ ಮಹಿಳೆ, ಇದೇ ನನ್ನ ಕೊನೆಯ ಆಸೆ. ಅಂದು ರಾತ್ರಿ ನನ್ನ ಪತಿಯ ಕಣ್ಣಿನಲ್ಲಿ ನಾನು ಯಾವ ನೋವನ್ನು ಕಂಡಿದ್ದೆನೋ ಅದೇ ಭಯ ಮತ್ತು ನೋವನ್ನು ನಿನ್ನ ಕಣ್ಣಿನಲ್ಲಿ ನೋಡಬೇಕಿತ್ತು. ಅದಕ್ಕಾಗಿ ಇಷ್ಟು ವರ್ಷ ಅಲೆದಾಡುತ್ತಿದ್ದೆ. ಇಂದು ನಿನ್ನ ಕಣ್ಣಲ್ಲಿ ಆ ಭಯ ನೋಡಿದ್ದೇನೆ. ಈಗ ನನಗೆ ಮುಕ್ತಿ ಸಿಗುತ್ತದೆ ಎಂದು ಹೇಳಿ ಜೋರಾಗಿ ಕಿರುಚಿದಳು. ಆ ಕಿರುಚಾಟ ಎಷ್ಟು ಭಯಾನಕವಾಗಿತ್ತೆಂದರೆ ನರೇಶ್ ಕಿವಿ ಮುಚ್ಚಿಕೊಂಡ. ಸ್ವಲ್ಪ ಸಮಯದ ನಂತರ ಶಬ್ದ ನಿಂತಿತು. ನರೇಶ್ ಕಣ್ಣು ತೆರೆದು ನೋಡಿದಾಗ ಅಲ್ಲಿ ಯಾರೂ ಇರಲಿಲ್ಲ. ಅವನು ತಕ್ಷಣ ಎಲ್ಲ ಪ್ಯಾಕ್ ಮಾಡಿ ಅಲ್ಲಿಂದ ಓಡಿ ಹೋದ. ಅಂದಿನಿಂದ ಆ ಜಾಗಕ್ಕೆ ಬರುವುದಿಲ್ಲ ಎಂದು ಶಪಥ ಮಾಡಿದ. ನಂತರ ಅವನು ಹಳ್ಳಿಯಲ್ಲಿ ಕೆಲವು ವರ್ಷ ವ್ಯಾಪಾರ ಮಾಡಿ ಬೇರೆ ನಗರಕ್ಕೆ ಹೋಗಿ ಪಾನಿಪುರಿ ವ್ಯಾಪಾರ ಮಾಡ್ತಾ ಇದ್ದಾನೆ. ಈ ಹಾರರ್ ಕಥೆಯ ನೀತಿ ಏನು ಗೊತ್ತಾ ಫ್ರೆಂಡ್ಸ್? ಸಾಧ್ಯವಾದಷ್ಟು ಸಂಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು. ಮುಳುಗುವವನಿಗೆ ಹುಲ್ಲುಕಡ್ಡಿಯ ಆಸರೆಯಂತೆ. ನೀವು ಆ ವ್ಯಕ್ತಿಗೆ ಒಂದು ಆಸರೆಯಾಗಿ ಅವನ ಪ್ರಾಣ ಉಳಿಸಬಹುದು.
ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಈ ಕತೆನ ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೊಸ ಹಾರರ್ ಕತೆ ಮೂಲಕ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಟೇಕ್ ಕೇರ್, ಸ್ಟೇ ಟ್ಯೂನ್.